Class 6 Kannada chapter 2 7ನೇ ತರಗತಿ ಸೀನ್ ಸೆಟ್ಟರು ನಮ್ಮ ಟೀಚರು ಪಾಠದ ಪ್ರಶ್ನೋತ್ತರಗಳು. ಅಭ್ಯಾಸ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಮಾಂಡವಿ ಯಾರನ್ನು ಪರಿಚಯಿಸಿದರು? ಉತ್ತರ, ಮಾಂಡವಿ ಸೀನ್ ಸೆಟ್ಟರನ್ನು ಪರಿಚಯಿಸಿದಳು. ಪ್ರಶ್ನೆ 2, ಸೀನ್ ಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಪ್ರಶ್ನೆ 2, ಸೀನ್ ಸೆಟ್ಟರು ಜಮೀನಿನಲ್ಲಿ ಏನನ್ನು ಬೆಳೆಯುತ್ತಿದ್ದರು? ಉತ್ತರ, ಸೀನ್ ಸೆಟ್ಟರು ತಮ್ಮ ಜಮೀನಿನಲ್ಲಿ ಸಾಸಿವೆಯನ್ನು ಬೆಳೆಯುತ್ತಿದ್ದ ಒಬ್ಬ ರೈತರಾಗಿದ್ದರು. ಪ್ರಶ್ನೆ 3, ಮಕ್ಕಳ ಏನನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು? ಮಕ್ಕಳು ಏನನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು? ಉತ್ತರ, ಮಕ್ಕಳು ಕಂಬಳಿ ಗೊಪ್ಪೆಯನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು. ಮಕ್ಕಳು ಕಂಬಳಿ ಗೊಪ್ಪೆಯನ್ನು ಹಾಕಿಕೊಂಡು ಗದ್ದೆಗೆ ಇಳಿದರು. ಪ್ರಶ್ನೆ 4, ಹಾಲಪ್ಪನ ಕಾಲನ್ನು ಏನು ಕಚ್ಚಿತು? ಉತ್ತರ, ಹಾಲಪ್ಪನ ಕಾಲನ್ನು ಒಂದು ನೀರಾವು ಕಚ್ಚಿತು. ಹಾಲಪ್ಪನ ಕಾಲನ್ನು ಒಂದು ನೀರಾವು ಕಚ್ಚಿತು. ಪ್ರಶ್ನೆ 5, ಮನೆಯ ಅಟ್ಟ ಮಕ್ಕಳಿಗೆ ಯಾವ ಟವರಾಗಿ ಪರಿವರ್ತನೆಗೊಂಡಿತು? ಉತ್ತರ, ಮನೆಯ ಅಟ್ಟ ಮಕ್ಕಳಿಗೆ ಗದ್ದೆ ವೀಕ್ಷಣೆಯ ಟವರಾಗಿ ಪರಿವರ್ತನೆಗೊಂಡಿತು. ಈ ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಸೀನ್ ಸೆಟ್ಟರ ವೇಷ ಹೇಗಿತ್ತು? ಉತ್ತರ, ಸೀನ್ ಸೆಟ್ಟರ ಹಳೆಯದಾದ ಪಂಚೆಯೊಂದನ್ನು ಸೊಂಟಕ್ಕೆ ಸುತ್ತಿ ಮೇಲಕ್ಕೆ ಕಟ್ಟಿದರು. ಚೌಕಳಿ ಚೌಕಳಿಯ ಅಂಗಿ ಹೆಗಲು ಮೇಲೆ ಟವಲೊಂದನ್ನು ಹೊಂದಿದರು. ಇನ್ನೊಂದು ಹಳೆಯ ಟವಲ್ನಿಂದ ತಲೆಗೆ ಲಪಟೆ ಸುತ್ತಿಕೊಂಡಿದ್ದರು. ಅವರ ವೇಷ ಟೀಚರಂತೆ ಇರದೆ ರೈತನಂತಿತ್ತು. ಕೆಲಸವೂ ಇಲ್ಲ, ಅತ್ತು ಕುಲಕಸಬುಗಳೂ ಇಲ್ಲದೆ ಎಡಬಿಡಂಗಿಗಳಂತೆ ಆಗುತ್ತಿದ್ದರು. ಪ್ರಶ್ನೆ 2, ದೊಡ್ಡ ತರಗತಿಗಳಿಗೆ ಹೋದಂತೆ ಮಕ್ಕಳು ಏನಾಗುತ್ತಾರೆಂದು ಮಾಂಡವಿ ಅನಿಸಿತು? ಉತ್ತರ, ದೊಡ್ಡ ತರಗತಿಗಳಿಗೆ ಹೋದಂತೆ ಕ್ರಮೇಣ ಮಕ್ಕಳ ಶಾಲಾ ಶಿಕ್ಷಣಕ್ಕೂ ತಮ್ಮ ಮಣ್ಣಿನ ಬದುಕಿಗೂ ಏನೇನೂ ಸಂಬಂಧವಿಲ್ಲದವರಂತೆ ವರ್ತಿಸುತ್ತಿದ್ದರು. ಹೀಗಾಗಿ ಇತ್ತ ಕೆಲಸವೂ ಇಲ್ಲ, ಇತ್ತ ಕುಲಕಸುಬುಗಳು ಇಲ್ಲದೆ ಎಡಬಿಡಂಗಿಗಳಂತೆ ಆಗುತ್ತಿದ್ದರು.
ಪ್ರಶ್ನೆ 3, ಮಕ್ಕಳು ಸಸಿ ಕಿತ್ತ ಬಗೆ ಹೇಗಿತ್ತು? ಉತ್ತರ, ಮೊದಮೊದಲು ಮಕ್ಕಳಿಗೆ ಹಿಡಿತುಂಬ ಸಸಿಗಳನ್ನು ಕೂಡ ಸಮೇತ ಕೀಳುವುದು ಸಾಧ್ಯವಾಗಲಿಲ್ಲ. ಅನೇಕ ಸಸಿಗಳು ಹಾಳಾಯಿತು. ಹತ್ತಾರು ಬಾರಿ ಕಿತ್ತು ಕಿತ್ತು ಪ್ರಯತ್ನಿಸಿದಾಗ ಕೀಳುವುದು ಸಲೀಸಾಯಿತು. ಹಾಗೆ ಅವರ ಕೆಲಸದ ವೇಗವೂ ಹೆಚ್ಚಾಯಿತು. ಪ್ರಶ್ನೆ 4, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಸೀನ ಸೆಟ್ಟರು ಏನು ಹೇಳಿದರು? ಉತ್ತರ, ಹಾಲಪ್ಪನಿಗೆ ಹಾವು ಕಚ್ಚಿದಾಗ ಗಾಬರಿ ಆಯಿತು. ಆಗ ಸೀನ್ ಸೆಟ್ಟರು ಹೆದರಬೇಡ, ಏನೂ ಆಗುವುದಿಲ್ಲ, ಅದು ಹಾವಲ್ಲ ನೀರಾವು, ವಿಷ ಇರುವುದಿಲ್ಲ, ಒಂದು ಮೀನು ಕಚ್ಚಿದ ಹಾಗೆ ಆಗುತ್ತದೆ ಎಂದು ಸಮಾಧಾನ ಹೇಳಿದರು. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿ. ಪ್ರಶ್ನೆ 1, ಹಂಗಾರೆ ಸೀನ್ ಸೆಟ್ಟರು ನಮ್ಮ ಟೀಚರು. ಉತ್ತರ, ಈ ಮಾತುಗಳನ್ನು ತುಂಗಾ ತನ್ನ ಉಪಾಧ್ಯಾಯಿನಿ ಹಾಗೂ ವಿದ್ಯಾರ್ಥಿಗಳ ಮುಂದೆ ಹೇಳಿದರು. 2, ಮುಂಚೆ ಸಸಿಗಳನ್ನು ಕೀಳೋಣ. ಉತ್ತರ, ಈ ಮಾತನ್ನು ಸೀನ್ ಸೆಟ್ಟರು ಮಕ್ಕಳನ್ನು ಉದ್ದೇಶಿಸಿ. 3, ಇವತ್ತು ಪೂರಾ ಕಿತ್ತೇ ಹೋಗೋಣ. ಈ ಮಾತನ್ನು ಮಕ್ಕಳೆಲ್ಲರೂ ಒಕ್ಕೊರಲಿನಿಂದ ಸೀನ್ ಸೆಟ್ಟರಿಗೆ ಹೇಳಿದರು. 4, ಕೈ ನಲ್ಲಿಗೆ ಹೋತು. ಉತ್ತರ, ಈ ಮಾತನ್ನು ಯಶೋದೆಯ ಮಕ್ಕಳೆಲ್ಲರಿಗೂ ಆಟ ಆಡಿಸುವಾಗ ಕೇಳಿದ ಮಾತು. ಈ ಕೆಳಗೆ ನೀಡಿರುವ ಪದಗಳಲ್ಲಿ ಬೇಸಾಯಕ್ಕೆ ಸಂಬಂಧಿಸಿದ ಪದಗಳನ್ನು ಮತ್ತು ಶಾಲೆಗೆ ಸಂಬಂಧಿಸಿದ ಪದಗಳನ್ನು ಪ್ರತ್ಯೇಕ ಪಟ್ಟಿ ಮಾಡಿ ಬರೆಯಿರಿ. ಬೇಸಾಯಕ್ಕೆ ಸಂಬಂಧಪಟ್ಟ ಪದಗಳು ಗದ್ದೆ, ಸಸಿ ನಾಟಿ, ಪೈರು, ಜಮೀನು, ರೈತ, ಕೆಸರು, ತೆನೆ, ಗೊಬ್ಬರ. ಶಾಲೆಗೆ ಸಂಬಂಧಪಟ್ಟ ಪದಗಳು ಬೆಂಚು, ಕಪ್ಪು ಹಲಗೆ, ಪುಸ್ತಕ, ಪೆನ್ನು, ಮೇಷ್ಟ್ರು, ಗಂಟೆ, ಸೀಮೆಸುಣ್ಣ, ಮನೆಗೆಲಸ. ಕೆಳಗೆ ನೀಡಿರುವ ಬಂಡಿ ಆಟದಲ್ಲಿ ಬಿಟ್ಟ ಪದಗಳನ್ನು ತುಂಬಿರಿ. ಅಚ್ಚಚ್ಚು ಬೆಲ್ಲದಚ್ಚು, ಅಲ್ಲಿ ನೋಡು ಇಲ್ಲಿ ನೋಡು, ಸಂಪಂಗಿ. ಮರದಲ್ಲಿ ಗುಂಪು ನೋಡು, ಯಾವ ಗುಂಪು? ಕಾಗೆ ಗುಂಪು. ಯಾವ ಕಾಗೆ? ಕಪ್ಪು ಕಾಗೆ. ಯಾವ ಕಪ್ಪು? ಇದ್ದಿಲ ಕಪ್ಪು. ಯಾವ ಇದ್ದಿಲು? ಮರದ ಇದ್ದಿಲು. ಯಾವ ಮರ? ಮಾವಿನ ಮರ. ಯಾವ ಮಾವು? ಸಿಹಿ ಮಾವು. ಯಾವ ಸಿಹಿ? ಸಕ್ಕರೆ ಸಿಹಿ. ಯಾವ ಸಕ್ಕರೆ? ಮಂಡ್ಯ ಸಕ್ಕರೆ. ಯಾವ ಮಂಡ್ಯ? ಕರ್ನಾಟಕದ ಮಂಡ್ಯ. ಯಾವ ಕರ್ನಾಟಕ? ನಮ್ಮ ವಿಶಾಲ ಕರ್ನಾಟಕ. ಕೆಳಗಿನ ವಾಕ್ಯಗಳಲ್ಲಿ ಸಂಧಿಯಾಗಿರುವ ಪದಗಳನ್ನು ಗುರುತಿಸಿ ಸಂಧಿಸಿ ಹೆಸರನ್ನು ಬರೆಯಿರಿ. ಉದಾಹರಣೆಗೆ, ನೀನೇಕೆ ನಮ್ಮೊಡನೆ ಊರಿಗೆ ಬರುವುದಿಲ್ಲ? ನೀನೇಕೆ ನಮ್ಮೊಡನೆ ಊರಿಗೆ ಬರುವುದಿಲ್ಲ? ಲೋಪಸಂಧಿ. ಹಾಸಿಗೆಯಿದ್ದಷ್ಟು ಕಾಲನ್ನು ಚಾಚು. ಹಾಸಿಗೆಯಿದ್ದಷ್ಟು ಯಕಾರಾಗಮ ಸಂಧಿ. ಕಾಲನ್ನು ಲೋಪಸಂಧಿ.
ದೇವನೊಲಿದಾತನೇ ಜಾತ ಸರ್ವಜ್ಞ. ದೇವನೊಲಿದಾತನ ಲೋಪಸಂಧಿ. ಬಾಯಿದ್ದವರು ಬರದಲ್ಲೂ ಬದುಕಿದರು. ಬಾಯಿದ್ದವರು ಬರದಲ್ಲೂ ಲೋಪಸಂಧಿ. ಹೆಚ್ಚಿನ ಅಭ್ಯಾಸಗಳನ್ನು ಉದಾಹರಣೆಯಲ್ಲಿ ನೀಡುವಂತೆ ಕೆಳಗಿನ ಬಂದಾಗ ನಾವು ಯಾರಿಗೂ ಸಹಾಯ ಮಾಡದಿದ್ದರೆ ನಮಗೆ ಯಾರೂ ಸಹಾಯ ಮಾಡಲಾರರು. ಸರ್ವನಾಮ ನಾವು ನಮಗೆ. ಸರ್ವನಾಮ ವಿಧಗಳು. ಉತ್ತಮ ಪುರುಷ ಸರ್ವನಾಮ. ನೀನು ಸುಳ್ಳುಗಾರನೆಂದು ಗೊತ್ತಾಗದ ಮೇಲೆ ನೀನು ನಿಜ ಹೇಳಿದರೂ ನಿನ್ನನ್ನು ಯಾರೂ ನಂಬುವುದಿಲ್ಲ. ನೀನು ನೀನು ನಿನ್ನನ್ನು ಸರ್ವನಾಮ ಮಧ್ಯಮ ಪುರುಷ ಸರ್ವನಾಮ. ಅವನಿಗೆ ಅವನ ಅಕ್ಕ ಒಂದು ಪುಸ್ತಕ ಕೊಟ್ಟಳು. ಅವನಿಗೆ ಅವನ ಅಕ್ಕ ಪ್ರಥಮ ಪುರುಷ. ಅವನು ತನ್ನ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡ. ಅವನು ತನ್ನ ಪುಸ್ತಕವನ್ನು ಬಹಳ ಮೆಚ್ಚಿಕೊಂಡ. ಅವನು ತನ್ನ ಪ್ರಥಮ ಪುರುಷ ಆತ್ಮಸಾರ್ಥಕ. ನಮ್ಮ ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕು. ನಮ್ಮ ನಮ್ಮ ನಾವೇ ಉತ್ತಮ ಪುರುಷ ಸರ್ವನಾಮ. ನಾವು ಊರಿಗೆ ಹೋಗಿ ನಮ್ಮ ಸಾಮಾನುಗಳನ್ನು ಅವುಗಳನ್ನಿಟ್ಟು ಇರುವ ಪೆಟ್ಟಿಗೆಗಳನ್ನು ತರುತ್ತೇವೆ. ಅವುಗಳನ್ನಿಟ್ಟಿರುವ ಪೆಟ್ಟಿಗೆಗಳನ್ನು ತರುತ್ತೇವೆ. ನಾವು ನಿಮ್ಮ ಉತ್ತಮ ಪುರುಷ ಮಧ್ಯ ಪುರುಷ ಸರ್ವನಾಮ. Thank you for watching and subscribe. Expert Career Academy ವಿಳಾಸ ಸೈನಿಕ್ ಸ್ಕೂಲ್ ಮೊದಲನೇ ಹತ್ತಿರ, Road, Habib Nagar, Vijayapura. Expert Career Academy admission open, summer vacation class and regular classes, class 10th Kannada medium and class 10th English medium, PUC first, second, arts, commerce, science and science PCMB, 9th, 8th, 7th, 6th, 5th, 4th coaching available. 4th, 5th class for Navodaya Sainik Kittur coaching available in Expert Career Academy. For more information and address, any inquiry, click for YouTube channel Expert Career Academy Vijayapur and YouTube channel Mujawar sir. Address ವಿಳಾಸ ಸೈನಿಕ್ ಸ್ಕೂಲ್ ಮೊದಲ ಹತ್ತಿರ, ತೆರೋಡು, ಹಬೀಬ್ ನಗರ್, ವಿಜಯಪುರ. ಇಲ್ಲಿ ಕೊಟ್ಟಂತಹ ಎಂಡ್ ಸ್ಕ್ರೀನ್ ಯಾವುದೇ ಬೇಕಾದನ್ನು ನೋಡಿ ನಿಮ್ಮ ಆಯ್ಕೆಗಳನ್ನು ಆರಿಸಿ ಮುಂದಿನ ವಿಡಿಯೋಗಳನ್ನು ನೋಡಬಹುದು. ಧನ್ಯವಾದ.